ವರಲಕ್ಷ್ಮೀ ವ್ರತ ಕಥೆ. ಪ್ರಾಚೀನ ಕಾಲದಲ್ಲಿ ಮಾಗಧ ದೇಶದಲ್ಲಿ ಚಾರುಮತಿ ಎಂಬ ಧರ್ಮನಿಷ್ಠ, ಪತಿಯ ಪರ ದೇವಿಭಕ್ತೆಯೊಬ್ಬಳಿದ್ದಳು. ಆಕೆ ತನ್ನ ಗೃಹಸ್ಥಾಶ್ರಮವನ್ನು ನಿಷ್ಠೆಯಿಂದ ನಡೆದು ಪ್ರತಿದಿನ ದೇವಿಯ ಪೂಜೆ ಮಾಡುತ್ತಿದ್ದು ಎಲ್ಲರನ್ನೂ ಗೌರವಿಸುತ್ತಿದ್ದಳು. ಚಾರುಮತಿಯ ಈ ಭಕ್ತಿ ಮತ್ತು ಶುದ್ಧ ಮನಸ್ಸಿನಿಂದ ತೃಪ್ತರಾದ ಶ್ರೀ ಮಹಾಲಕ್ಷ್ಮೀ ದೇವಿ ಆಕೆಯ ಕನಸಿನಲ್ಲಿ ಬಂದು ಹೇಳಿದರು. ಇದಕ್ಕಿಂತ ಹೆಚ್ಚು, ಏ ಚಾರುಮತಿ, ನಾನು ತೃಪ್ತಳಾಗಿದ್ದೇನೆ. ಶ್ರಾವಣ ಮಾಸದ ಶುಕ್ರವಾರದಂದು ವರಲಕ್ಷ್ಮೀ ವ್ರತ ಎಂಬುದನ್ನು ನಿಷ್ಠೆಯಿಂದ ಆಚರಿಸು. ಇದು 8 ಲಕ್ಷ್ಮೀಗಳ ಆಶೀರ್ವಾದವನ್ನು ಒದಗಿಸುವ ಶ್ರೇಷ್ಠವಾದ ವ್ರತ. ಈ ವ್ರತವನ್ನು ಕೈಗೊಂಡವರು ಐಶ್ವರ್ಯ, ಆರೋಗ್ಯ, ಸಂತಾನ, ಧರ್ಮ, ಸಾಧನೆ, ಶ್ರೇಷ್ಠ ಪತಿವ್ರತಾಶಕ್ತಿ ಮತ್ತು ಸಂಕಷ್ಟ ನಿವಾರಣೆಯನ್ನು ಪಡೆದುಕೊಳ್ಳುತ್ತಾರೆ. ಅಂತಹ ದೇವಿ ಆಶೀರ್ವಾದವನ್ನು ಪಡೆದ ಚಾರುಮತಿ ನಿದ್ದೆಗಿಳಿದು ಬಿದ್ದಿದ್ದಳು. ಬೆಳಿಗ್ಗೆ ಎದ್ದ ನಂತರ ಕನಸನ್ನು ಪತಿಗೆ ಹೇಳಿದಳು. ಪತಿಯಾದ ಚಂಪಕಶನ ಕೂಡ ಸಂತೋಷದಿಂದ ಒಪ್ಪಿಕೊಂಡನು. ಆಕೆಯೊಂದಿಗೆ ಅನೇಕ ಸ್ತ್ರೀಯರೂ ಈ ವ್ರತವನ್ನು ಆಚರಿಸಿದರು. ಅವರು ಶ್ರೀವರಲಕ್ಷ್ಮೀ ವ್ರತವನ್ನು ನಿಷ್ಠೆಯಿಂದ ಆಚರಿಸಿದಾಗ ಆಶ್ಚರ್ಯಕರವಾದ ಘಟನೆಯಾಯಿತು. ಎಲ್ಲರ ಮನೆಗಳಲ್ಲಿ ಧನ, ಧಾನ್ಯ, ವೈಭೋಗ ತುಂಬಿ ಹರಿಯತೊಡಗಿದವು. ಈ ಘಟನೆ ಅರಮನೆಗೆ ತಲುಪಿದಾಗ ರಾಜನು ಸಹ ತಾನು ತನ್ನ ರಾಣಿಯೊಂದಿಗೆ ಈ ವ್ರತವನ್ನು ಆಚರಿಸಿದರು. ಇಂತಹ ಶ್ರೀಮಂತಿಕೆಯ ಆಶೀರ್ವಾದವನ್ನು ಎಲ್ಲರೂ ಪಡೆದರು. ಈ ವ್ರತವನ್ನು ಆಚರಿಸುವವರು ದೇವಿಯ ಆಶೀರ್ವಾದದಿಂದ ಸದಾ ಕಾಪಾಡಲ್ಪಡುತ್ತಾರೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ವರಲಕ್ಷ್ಮೀ ವ್ರತದ ಮಹತ್ವ. ವರಲಕ್ಷ್ಮಿ ಎಂದರೆ ವರಗಳನ್ನು ನೀಡುವ ಲಕ್ಷ್ಮಿ. ಈ ವ್ರತವು ಶ್ರಾವಣ ಮಾಸದ ಮೊದಲ ಅಥವಾ ಎರಡನೇ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಈ ವ್ರತದಲ್ಲಿ ಅಷ್ಟ ಲಕ್ಷ್ಮೀಗಳನ್ನು ಆರಾಧಿಸಲಾಗುತ್ತದೆ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ ಮತ್ತು ಭಾಗ್ಯಲಕ್ಷ್ಮಿ. ಇದು ದಾಂಪತ್ಯ ಸೌಖ್ಯ, ಆರ್ಥಿಕ ಶ್ರೇಯಸ್ಸು ಮತ್ತು ಕುಟುಂಬದಲ್ಲಿ ಶಾಂತಿ ತರುತ್ತದೆ.